ಸರ್ಕಾರ ಅನ್ನಭಾಗ್ಯದ ಅಕ್ಕಿಯನ್ನ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಅಕ್ಕಿಯನ್ನ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೋ ಸ್ಟಾಕ್ ಬೋರ್ಡ್ ರಾರಾಜಿಸ್ತಾ ಇದೆ. ಹಣದ ಬದಲಿಗೆ ಅಕ್ಕಿ ಕೊಡ್ತೀನಿ ಅಂತ ಸರ್ಕಾರ ಹೇಳಿತ್ತು. ಈಗ ಅಕ್ಕಿನೂ ಇಲ್ಲ, ಹಣನೂ ಇಲ್ಲ ಅಂತ ಇದ್ದಾರೆ ಜನ. ಹಣ 170 ರೂಪಾಯಿ ಏನ್ ಕೊಡ್ತಾ ಇದ್ರು 5 ಕೆಜಿಗೆ, ಅದ್ರ ಬದಲು ನಾವಿನ್ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ಅಕ್ಕಿನೂ ಇಲ್ಲ, ಆ ಕಡೆ ಹಣನೂ ಇಲ್ಲ. ಹಲವು ರೇಷನ್ ಶಾಪ್ಗಳ ಮುಂದೆ ನೋ ಸ್ಟಾಕ್ ಬೋರ್ಡ್ ಇದೆ. ಬುಧವಾರದಿಂದ ಅಕ್ಕಿ ಕೊಡ್ತೀವಿ ಅಂತ ಬೋರ್ಡ್ ಹಾಕ್ಲಾಗಿದೆ. ರೇಷನ್ ಅಂಗಡಿಗೆ ಅಲ್ದು ಅಲ್ದು ಸುಸ್ತಾಗಿದ್ದಾರೆ ಜನ. ಬಹುತೇಕ ಅಂಗಡಿಗಳಲ್ಲಿ ಅಕ್ಕಿ ದಾಸ್ತಾನು ಖಾಲಿಯಾಗಿದೆ. 2 ತಿಂಗಳ ಅಕ್ಕಿ ಒಟ್ಟಿಗೆ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಹಲವು ಕಡೆ ಈಗ ಅಕ್ಕಿ ಖಾಲಿ ಆಗಿದೆ ಅನ್ನುವಂಥ ಬೋರ್ಡ್ಗಳೇ ಕಾಣಿಸ್ತಾ ಇದೆ. ಈಗ ಅಕ್ಕಿನೂ ಇಲ್ಲ, ಎಷ್ಟು ದಿನ ಸಿಗ್ತಾ ಇದ್ದಂಥ 170 ರೂಪಾಯಿ ದುಡ್ಡು ಇಲ್ಲ. ಒಂದ್ ಕಡೆ ಅಕ್ಕಿ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಲಿತಾನೆ ಇದ್ದಾರೆ ಜನ. ನ್ಯಾಯಬೆಲೆ ಅಂಗಡಿಗೆ ಅಲ್ದು ಅಲ್ದು ಸುಸ್ತಾಗಿದ್ದಾರೆ. ಬುಧವಾರದಿಂದ ಅಕ್ಕಿ ಕೊಡ್ತೀವಿ ಅಂತ ಕೆಲವೊಂದಿಷ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ಈ ರೀತಿಯಾಗಿ ಬೋರ್ಡ್ ಹಾಕಿದ್ದಾರೆ. ಈಗ ಅಕ್ಕಿ ಸ್ಟಾಕ್ ಇಲ್ಲ ಅಂತ. ಬೆಂಗಳೂರಲ್ಲಿ ಪಡಿತರ ಅಕ್ಕಿಗೆ ಗ್ರಾಹಕರು ಪರದಾಡ್ತಾ ಇದ್ದಾರೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ಅಕ್ಕಿಯ ಕೊರತೆ ಕಾಣಿಸಿಕೊಂಡಿದೆ. ಇವತ್ತೂ ಕೂಡ ಅಕ್ಕಿಯ ಸಮಸ್ಯೆ ಮುಂದುವರೆದಿದೆ. ಇವತ್ತು ಕೂಡ ನ್ಯಾಯಬೆಲೆ ಅಂಗಡಿಗಳಿಗೆ ಬೀಗ ಹಾಕಲಾಗಿದೆ. ಯಶವಂತಪುರದ ಬಹುತೇಕ ರೇಷನ್ ಅಂಗಡಿಗಳಿಗೆ ಬೀಗ ಬಿದ್ದಿದೆ. ಇನ್ನು ನ್ಯಾಯಬೆಲೆ ಅಂಗಡಿಗಳಿಗೆ ಸರಬರಾಜು ಆಗಿಲ್ಲ ಅಕ್ಕಿ. ನಿನ್ನೆ ಅಕ್ಕಿ ಸಮಸ್ಯೆ ಒಪ್ಪಿಕೊಂಡಿದ್ರು ಸಚಿವ ಮುನಿಯಪ್ಪ ಅವರು. ಇವತ್ತು ಅಕ್ಕಿ ಕೊಡುವಂತಹ ಭರವಸೆಯನ್ನ ನೀಡಲಾಗಿದೆ ಸಚಿವರಿಂದ. ನ್ಯಾಯಬೆಲೆ ಅಂಗಡಿ ಮುಂದೆ ಅಕ್ಕಿ ಇಲ್ಲ ಅನ್ನುವಂತಹ ಬೋರ್ಡ್ ಮಾತ್ರ ಈ ರೀತಿ ಮುಂದುವರೆದಿದೆ. ಅಕ್ಕಿ ಸಿಗುತ್ತೆ 2 ತಿಂಗಳಿಂದ ಒಟ್ಟಿಗೆ ಅಂತ ಬಂದ್ರೆ 1 ತಿಂಗಳಿನ ಅಕ್ಕಿ ಸಹ ಈಗ ಜನರಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಅಲ್ದು ಅಲ್ದು ಸುಸ್ತಾಗಿದ್ದಾರೆ. ಯಾವ ನ್ಯಾಯ ಬೆಲೆ ಅಂಗಡಿಗೆ ಹೋದ್ರೂ ಸಹ ಈ ರೀತಿಯಾದಂತಹ ಬೋರ್ಡ್ ಹಾಕ್ಲಾಗಿದೆ, ಅಕ್ಕಿ ದಾಸ್ತಾನಿಲ್ಲ, ಯಾವತ್ ಬನ್ನಿ ಅನ್ನುವಂತಹ ಡೇಟ್ ಅನ್ನ ಸಹ ಹಾಕಿರ್ತಾರೆ.
ರಾಜ್ಯಾದ್ಯಂತ ಪಡಿತರ ಅಂಗಡಿಗಳಲ್ಲಿ ಅಕ್ಕಿ ನೋ ಸ್ಟಾಕ್ ಬೋರ್ಡ್ ಕೂಡ ಇವತ್ತು ಕೂಡ ಮುಂದುವರೆದಿರುವಂಥದ್ದು. ಯಾಕೆಂತಂದರೆ ರಾಜ್ಯಾದ್ಯಂತ ಇರುವಂತಹ ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿಯನ್ನು ಸರಿಯಾದ ಸಮಯಕ್ಕೆ ಸರಬರಾಜಾಗದೆ ಈಗ ಜನರು ಮತ್ತು ಏನು ಅಕ್ಕಿ ಪಡಿತರ ಅಂಗಡಿಗಳು ಮಾಲೀಕರೇನಿದ್ದಾರೆ ಅವರು ಪರದಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಬಹುತೇಕ ಬೆಂಗಳೂರಿನ ಇವತ್ತು ಕೂಡ ಏನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಏನು ಸ್ಟಾಕ್ ಇಲ್ಲದೆ ಇವತ್ತು ಕೂಡ ಅಂಗಡಿಗಳಿಗೆ ಬೀಗ ಹಾಕಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಪಡಿತರ ಅಂಗಡಿಗಳಿಗೆ ಅಕ್ಕಿ ದಾಸ್ತಾನು ಖಾಲಿಯಾಗಿದೆ. ಇನ್ನು 2-3 ದಿನಗಳಲ್ಲಿ ಅಕ್ಕಿ ಬರುತ್ತದೆ ಅನ್ನುವಂಥ ಒಂದು ಏನು ಬೋರ್ಡನ್ನು ಹಾಕಿರುವಂಥದ್ದು. ಸಾಕಷ್ಟು ಗ್ರಾಹಕರು ಬಂದು ಬಂದು ವಾಪಸ್ ಹೋಗ್ತಾ ಇರುವಂಥದ್ದು. ಕಳೆದ 2-3 ದಿನಗಳಿಂದಲೂ ಕೂಡ ಏನು 15 ಕೆಜಿ ಅಕ್ಕಿಯನ್ನು ವಿತರಣೆ ಮಾಡಿದ್ದೇವೆ, ದಾಸ್ತಾನು ಏನಿದ್ದಷ್ಟು ನಾವು ಕೊಟ್ಟಿದ್ದೇವೆ, ಈಗ ಖಾಲಿ ಆಗಿದೆ, ಸ್ಟಾಕ್ ಬಂದ ನಂತರ ನಾವು ಜನರಿಗೆ ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಮಾಲೀಕರು ಹೇಳ್ತಾ ಇದ್ದಾರೆ. ಇಲ್ಲಿ ಏನು ನ್ಯಾಯಬೆಲೆ ಅಂಗಡಿಯ ಮಾಲೀಕರಿದ್ದಾರೆ, ಅವರು ಏನು ಹೇಳ್ತಾರೆ ಬನ್ನಿ ಕೇಳೋಣ. ಯಾಕೆ ಸರ್ ಈ ಥರ ಸಮಸ್ಯೆ ಆಗಿರುವಂಥದ್ದು, ಎಷ್ಟು ದಿವಸದಿಂದ ಸಮಸ್ಯೆ ಆಗಿದೆ?
ಇಲ್ಲ, ನಮ್ಮದು ಅಂಗಡಿ ಚಿಕ್ಕದು ಬಂದು ಅದು ಸ್ಟಾಕ್ ಕೊಡ್ತಿದ್ದಾರೆ. ಗುರುವಾರ ಸ್ಟಾಕ್ ಕೊಡ್ತಾರೆ.
ಗುರುವಾರ ಇಲ್ಲ ಬುಧವಾರ ಕೊಡ್ತಾರೆ.
ಅಂದ್ರೆ ಯಾಕೆ ಅಂದರೆ ದಿಢೀರ್ನೆ ಈ ರೀತಿ?
15 kg ಆಯ್ತಲ್ಲ ಸರ್.
ಓಕೆ,
ಒಂದೊಂದು ಒಂದು ಲೋಡ್ ಬರ್ತಿದ್ವಿ, ಇವಾಗ 3 ಲೋಡ್ ಬರಬೇಕು. 15 kg ಆಗಿದೆ. ಸಮಸ್ಯೆ ಏನಿಲ್ಲ, ಕೊಡ್ತೀವಿ.
10 kg ಕೊಡ್ತಾ ಇದ್ರಿ ಮೊದಲು 5 kg.
ಇಲ್ಲ, 15 kg ಕೊಡ್ತಿದ್ವಿ. ಮೊದಲು 5 kg, 5 kg ಆಮೇಲೆ ಕಾಸು ಕೊಡ್ತಿದ್ರು.
ಓಕೆ,
ಇವಾಗ ಫೆಬ್ರವರಿ 5 kg ಸೇರಿಸಿ, ಈ ತಿಂಗಳು 10 kg ಸೇರಿಸಿ 15 kg ಕೊಟ್ಟಿದ್ದಾರೆ.
15 kg ಅಕ್ಕಿ ಕೊಡ್ತಾ ಇದ್ದೀರಿ. ಈಗ ಒಟ್ಟು ಟೋಟಲ್ 15 kg ಒಬ್ಬರಿಗೆ.
15 kg ಒಬ್ಬರಿಗೆ.
ಓಕೆ, ಈಗ ಎಲ್ಲ ಜನರು ಬರ್ತಾ ಇದ್ದಾರಾ?
ಬರ್ತಿದೆ ಸರ್, ಬರ್ತಿದೆ. ನಾವು ಫೋನಲ್ಲಿ ಫೋನ್ ನಂಬರ್ ಹಾಕಿದ್ದೀವಿ.
ಓಕೆ,
ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅವ್ರಿಗೆ.
ಏನಂತ ಇದ್ದಾರೆ ಸರ್ ಜನ ಏನು ಬಂದು ಏನು ಕೇಳ್ತಾ ಇದ್ದಾರೆ?
ಸರ್? ಏನಿಲ್ಲ, ರೇಷನ್ ಯಾವಾಗ ಕೊಡ್ತೀರಾ ಅಂತ ಕೇಳ್ತಾರೆ. ನಾವು ರೆಸ್ಪಾನ್ಸ್ ಮಾಡಿ ಗುರುವಾರ ಅಂತ ಹೇಳಿದ್ದೀವಿ.
ಗುರುವಾರ ಬರುತ್ತೆ.
ನಮಗಿಲ್ಲ ನಾಳೆ ಇಲ್ಲ ಗುರುವಾರ ಕೊಡ್ತಾರೆ. ಸಮಸ್ಯೆ ಏನಿಲ್ಲ. ಸಮಸ್ಯೆ ಏನಾಗಿರೋದು ಸ್ಟಾಕ್ ಜಾಸ್ತಿ ಆಯ್ತಲ್ಲ ಸರ್, ಅದೇ ಸಮಸ್ಯೆ ಆಗಿರೋದು ಅಷ್ಟೇ.
ಈಗ ಬೇರೆ ಈಗ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಸರ್? ನಿಮಗೆ ಸರಬರಾಜು ಮಾಡ್ತಾರೆ ಅಧಿಕಾರಿಗಳು?
ಅವ್ರು ಹೇಳ್ತಿದ್ದಾರೆ ಬುಧವಾರ ಇಲ್ಲ ಗುರುವಾರ ಕೊಡ್ತಾರೆ ಸರ್.
ಗುರುವಾರ ಕೊಡ್ತಾ ಇದ್ದಾರೆ.
ಅವರು ರೆಸ್ಪಾನ್ಸ್ ಮಾಡ್ತಿದ್ದಾರೆ ನಮಗೆ, ಬುಧವಾರ ಇಲ್ಲ ಗುರುವಾರ ಕೊಡ್ತಾರೆ ನಮಗೆ. Thank you sir.
ಬುಧವಾರ ಅಥವಾ ಗುರುವಾರ ಏನು ಅಕ್ಕಿ ಬರುತ್ತೆ, ಬಂದ ನಂತರ ನಾವು ಜನರಿಗೆ ವಿತರಣೆ ಮಾಡ್ತೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಈಗ ನ್ಯಾಯಬೆಲೆ ಅಂಗಡಿಗಳಿಗೆ ಕೊಟ್ಟಿರುವಂಥದ್ದು. ಈಗ ನೀವು ನೋಡ್ತಾ ಇದ್ರೆ ಇಲ್ಲಿ ಬೋರ್ಡ್ ನಿನ್ನೆ ಬೋರ್ಡ್ ಹಾಕಿರುವಂಥದ್ದು, 2-3 ದಿನಗಳಲ್ಲಿ ಅಕ್ಕಿ ಬರುತ್ತೆ, ಅಕ್ಕಿ ಬಂದ ನಂತರ ನಾವು ವಿತರಣೆ ಮಾಡ್ತೇವೆ ಅನ್ನುವಂಥದ್ದು. ಈ ದಿಢೀರ್ನೆ ಏನು 15 kg ಅಕ್ಕಿಯನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ಮುಂದಾಯಿತು. ಹೀಗಾಗಿ ಏನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಮತ್ತು ಗೋಡನ್ಗಳಲ್ಲಿ ಅಕ್ಕಿ ಸ್ಟಾಕ್ ಏನಿತ್ತು ಅದು ಖಾಲಿಯಾಗಿರುವಂಥದ್ದು. ಹೀಗಾಗಿ ನಾವು ಬೇರೆ ಕಡೆಯಿಂದ ಈಗಾಗಲೇ ಅಕ್ಕಿ ಏನು ಸರಬರಾಜಿಗೆ ಏನು ಇಂಡೆಂಟನ್ನು ಹಾಕಿರುವಂಥದ್ದು, ಅದು ಬಂದ ನಂತರ ನಾವು ವಿತರಣೆಯನ್ನು ಮಾಡ್ತೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಿಗೆ ಮಾಲೀಕರಿಗೆ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಕ್ಯಾಮ್ರಾಮನ್ ದೀಪಕ್ ಜೊತೆ ನಂದೀಶ್ ಮಲೆನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.